ನಮ್ಮವ್ರು ಚೆನ್ನಾಗಿ ಮನೆ ಕಟ್ಟಿದ್ರೆ ಸಿಟಿನಲ್ಲಿ ಹೋಮ್ ಟೂರ್ ಅಂತ ಮಾಡ್ತಾರೆ.
ಮಾಡ್ತಾರೆ.
ಈಗ ನೀನು ಜಮೀನ್ ಟೂರ್ ಅಂತ ಮಾಡ್ಬೇಕು.
ಜಮೀನ್ ಟೂರು ಯಾರು ಮಾಡ್ಲಿಲ್ಲ.
ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಮಾಡಿರಲ್ಲ. ನಮ್ ಜಮೀನ್ ಹೆಂಗದೆ, ನಮ್ ತೋಟ ಹೆಂಗದೆ, ತೋಟ ಟೂರ್, ಜಮೀನ್ ಟೂರ್ ಅಂತ ಮಾಡ್ಬೇಕು.
ಈಗ ಹೌದು ಹೌದು. ಅದ್ರಲ್ಲಿ ಎಷ್ಟು ಜನ ಕಾಯ್ತವ್ರು ನನ್ಗೆ, ಈ ಕೆಲಸ ಮಾಡ್ತಾವನೆ, ಓಡ್ತಾವನೆ, ಈ ಕಡೆ ಅಂಗಡಿ ರೆಡಿ ಮಾಡಿಸ್ತಾವನೆ, ನಂದು ಅಂತ ಏನಾರು ಒಂದು ಬಿಸ್ನೆಸ್ ಇರ್ಬೇಕು, ಒಂದ್ ಏನಾರು ಇರ್ಬೇಕು, ನಾಳೆ ದಿನ ಬರೀ ಇವ್ರು ವಿಡಿಯೋ ಮಾಡ್ಕೊಂಡು ನಿಂತವ್ರು, ಇದೇ ಇದೇ ಜನ ಮಾತಾಡೋರಣ್ಣ. ಬಿದ್ದಾಗ ಆಳ್ಗೊಂದ್ ಕಲ್ಲು ಅಂತ ಎಸಿತಾರೆ, ಬೈತಾರೆ, ಇವಾಗ ಬೇಕಾಗಿತ್ತೆ ಅಂತಾರೆ.
ಹೌದು.
ನಾನು ಇವತ್ತು ಮಾಡ್ಕೊ ಬಂದಿದ್ದೀನಿ, ನನ್ಗೆ ಅವತ್ತು 600 ರೂಪಾಯಿ ಕೊಟ್ಟು ತತ್ತಿದಾಗ 15,000 ರೂಪಾಯಿ ಸಂಬಳ. ನನ್ನ ಕಷ್ಟ ನನಗೆ ಗೊತ್ತು. 3 ವಾರಕ್ಕೆ ಎಷ್ಟಾಯ್ತಣ್ಣ, ಐಕ್ಳಿಗೆ ಎಷ್ಟಾಯ್ತಣ್ಣ? ನಾನು ಉಳಿಸ್ತಿದ್ದೆ 6,000 7,000. ಅದ್ರಲ್ಲಿ ಒಂದು ಬೈಕ್ ತಗೊಬಿಟ್ಟಿದ್ದೀನಿ, ನಂದು ಅಂತ ಒಂದು ಬೈಕ್ ಇರ್ಬೇಕು.
ಈಗ ಹೊಟ್ಟೆ ತುಂಬ ಊಟ ಮಾಡಲ್ವಾ ನೀವು?
ಮಾಡ್ತೀನಣ್ಣ, ನೆಮ್ಮದಿ
ಒಂದು ಗ್ರಾಮ್ ದಪ್ಪ ಆಗಿಲ್ಲ ಗುರು ನೀವು.
ಕಂಟಿನ್ಯೂಟಿ ಮೇಂಟೈನ್ ಮಾಡಿ ಸಿನಿಮಾಗಳು ಮಾಡ್ತಾವ್ರಿ ಅಣ್ಣ.
ಯಾರು ಅನ್ನಲ್ವಾ ನೋಡು ಮೇಡಮ್ ಅವರು ಎಷ್ಟು ಅವರು ದಪ್ಪ ಆಗಿದ್ದಾರೆ, ನೀವು ದಪ್ಪ ಆಗಿಲ್ಲ ಅಂತೆಲ್ಲ ಅನ್ನಲ್ವಾ ಯಾರು?
ಗೋಲ್ ಮಾಡ್ಕವ್ರೆ
ಸರ್ ತುಂಬಾ ತುಂಬಾ ಜನ
ಅನ್ನಲ್ವಾ ರಶ್ಮಿ ಅವರು?
ಅಣ್ಣ. ಎಷ್ಟು ಬ್ಯಾಡ್ ಕಮೆಂಟ್ ಬತ್ತೆ,
ಹಾಕ್ತಾರ ಅಂದ್ರೆ ಇವಾಗ
ಹಾ, ಬ್ಯಾಡ್ ಕಮೆಂಟ್ಸಾ?
ಬ್ಯಾಡ್ ಕಮೆಂಟು ಹೆಂಗೆ ಅಂತಂದ್ರೆ ಅವ್ರು ಯಾರು
100 ಜನಕ್ಕೆ 10 ಜನ ಹಾಕೇ ಹಾಕ್ತಾರೆ
ಹತ್ತು ಇಲ್ಲ, ಒಂದೆರಡೋ ಮೂರೋ ಏನಂದ್ರೆ ಅವು ಇರುದಿಲ್ಲ ಒಂದೊಂದು ವಿಡಿಯೋದಲ್ಲಿ.
ಹಾ ಹಾ ಹಾ,
ಒಂದೊಂದು ವಿಡಿಯೋದಲ್ಲಿ ಹೆಂಗೆ ಅಂತಂದ್ರೆ ಅವಳ ಆನೆ, ನೀ ಇಲ್ಲಿ ಕಡ್ಡಿ ಇದ್ದಂಗಿದೆಯೇ ಹಾಕ್ಬಿಡ್ತಾರೆ ಅಣ್ಣ.
ಅಯ್ಯಯ್ಯಪ್ಪ, ಹಂಗೆಲ್ಲ ಹಾಕ್ಬಿಡ್ತಾರಾ?
ಸೋಷಿಯಲ್ ಮೀಡಿಯಾ ಅನ್ನೋದು ಹೆಂಗ್ ಸಿಕ್ಕದೆ ಅಂದ್ರೆ, ಮಕ್ಳ ಕೈಗೆ ಸಿಲೆಟ್ ತಕ್ಕ ಸುಮ್ಮನೆ ಗೀತ್ತವಲ್ಲ, ಅವ್ ಗೊತ್ತಿಲ್ಲದಾಗ ಅವ್ ಕರಿವಿದ್ ಮಾಡ್ತಾರೋ ಇನ್ನೊಂದ್ ಮಾಡ್ತಾರೋ. ನಾನು ಟ್ರೋಲ್ ಮಾಡಿ ಬೇಡ ಅನ್ನೋದಿಲ್ಲ.
ಒಬ್ರೊಬ್ರು ಸರ್. ಅದು
ಹಾ,
ಅವ್ನು ಕೆಟ್ಟದಾಗ ಮಾಡಿದ್ರೆ, ಅವ್ನೇನು ಸಂದೇಶ ಕೊಡ್ತಾ ಇಲ್ಲ ಅಂತಂದ್ರೆ, ಅವನೇನು ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ ಅಂದ್ರೆ, ಇನ್ನೊಂದು ನಾನು ಮಾಡಿದ್ರೆ ಅಣ್ಣ ಪ್ರಮೋಷನ್ ಇವತ್ತಿಗೂ ಹೇಳ್ತೀನಲ್ಲ, ಒಂದು ಹೋಟ್ಲು, ಒಂದು ಬಟ್ಟೆ ಅಂಗಡಿ, ಒಂದೇನಾರ ರೆಸಾರ್ಟು, ಇನ್ನೊಂದೇನಾರ ಒಂದು ಜಾಗು, ಇನ್ನೊಂದು ಇನ್ನೊಂದು ದೇವಸ್ಥಾನಗಳು. ದೇವಸ್ಥಾನಕ್ಕೆ ಹೋಗ್ತೀನಿ, ಇಷ್ಟ ಆಯ್ತದೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮಗೂ ಒಳ್ಳೇದಾಗ್ಬೋದು. ಪ್ರಮೋಷನ್ ಗಿಮೋಷನ್ ಅಂತ ಬಂದರೆ ನಾನು ಮಾಡೋದೇ ಎಷ್ಟು
ಬೇರೆ ಬೆಟ್ಟಿಂಗ್ ಆ್ಯಪು ಅದು.
ಬೇಡ ಅಣ್ಣ.
ಬೆಟ್ಟಿಂಗ್
ಇನ್ನೊಬ್ರು ಮನೆ ದೀಪ ಆರಿಸಿ ನಮ್ಮಟ್ಟಿ ದೀಪ ಹಸ್ಕೋದು ಬೇಡ. ಎಷ್ಟೈಕ್ಳು ಊರ್ಬಿಟ್ಟವೆ, ಎಷ್ಟೈಕ್ಳು ಗೊತ್ತಿಲ್ದಂಗೆ ಸೂಸೈಡ್ ಮಾಡ್ಕೊಂಡವೆ.
ಕರೆಕ್ಟ್.
ಈ ಹಿಸ್ಟ್ರಿಗಳಲ್ಲಿ ತೆಗೆದ್ರೆ ಅಣ್ಣ ಹೋದ ವರ್ಷ ಇರ್ತಾರೆ, ಈಗೇನೋ ಬ್ಯಾನ್ ಮಾಡೋರೆ ಅಂತ ಬರ್ತದೆ, ಗೊತ್ತಿಲ್ಲ ಅದು ನನಗಿನ್ನೂ.
ಬಟ್ ಕಮೆಂಟ್ಸ್ಗಳನ್ನು ಓದ್ತೀರಾ ಇಬ್ರು?
ಮಾಡ್ತೀನಣ್ಣ.
ಅಂದ್ರೆ ನಾನು ಸರ್ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗು ಅನ್ನೋರು, ಓ ಇವಳು ದಪ್ಪ ಇದ್ದಾಳೆ, ಇವ್ನು ಸಣ್ಣ ಇದ್ದಾನೆ, ಹಿಂಗ ಆನೆ ಈ ತರ ಎಲ್ಲ ಅನ್ನೋರು.
ಅಂದ್ರೆ
ನಂಗೆ ತುಂಬಾ ಬೇಜಾರಾಗೋದು, ಹತ್ಕೊಂಡ್ ಅಳ್ತಿದ್ದೆ. ಇವ್ರು ಅಂದ್ರು ಒಂದಿನ ಹಿಂಗ್ ಹತ್ಕೊಂಡ್ ಕೂತ್ರೆ ಆಗಲ್ಲ, ಸೋಷಿಯಲ್ ಮೀಡಿಯಾ ಅಂತ ಅಂದ್ಮೇಲೆ ಅಂದೇ ಅಂತಾರೆ. ಇವಾಗ ನಾನ್ ಅನ್ಬೇಕು, ನೀನ್ ಕೇಳ್ಬೇಕು, ಅದ್ ಬೇರೆಯವ್ರಿಗೋಸ್ಕರ ನಾವು ಬದುಕಲ್ಲ ಅಂತ ಸರ್. ಅದಲ್ದೇನೆ ತುಂಬಾ ಜನ ಏನಂತಾರೆ ಗೊತ್ತಾ, ಮೇಡಮ್ ನಾನ್ ನಿಮ್ ತರ ಇದ್ದೀನಿ, ನಮ್ಮ ಹಸ್ಬೆಂಡ್ ನಿಮ್ ಹಸ್ಬೆಂಡ್ ತರ ಇದ್ದಾರೆ, ನಮ್ ಕಪಲ್ಸು, ನಿಮ್ ಇನ್ಸ್ಪಿರೇಷನ್ ನೀವು, ನೀವು ಇಷ್ಟ ಅಣ್ಣ ಇಷ್ಟ್ ಚೆನ್ನಾಗ್ ನೋಡ್ಕೋತಾರೆ, ನೀವು ಅಷ್ಟ್ ಚೆನ್ನಾಗ್ ನೋಡ್ಕೋತೀರಾ, ನಿಮ್ ನೋಡಿ ನಮ್ಮ ಯಜಮಾನರು ನಮ್ನ ಚೆನ್ನಾಗ್ ನೋಡ್ಕೋತಾರೆ ಅಂತ ಇನ್ಬಾಕ್ಸ್ ಅಲ್ಲೆಲ್ಲ ಮೆಸೇಜ್
ಸೇಮ್ ನಿಮ್ ಥರ ಇದೀವಿ ನಾವು, ನಮ್ ಕಪಲ್ಸು ಅಂತಾರೆ, ನಮ್ಗೆ ಒಂಥರ ಖುಷಿ, ಚೆನ್ನಾಗ್ ಬಾಳ್ರಪ್ಪ.
ಆಕ್ಚುಲಿ ಇದು ಸತ್ಯ, ಅಂದ್ರೆ
ಹಾಕ್ತಾರೆ.
ಹೌದು ಹೌದು, ಹಂಗಿರೋದ್ಕೆ ಅಣ್ಣ 4 ಜನಕ್ಕೆ
ಅವರಿಬ್ರು ಹಂಗಿದ್ದಾರೆ. ನೈಸ್. ಬಟ್ ನೋಡಕ್ ಅನ್ಸೋದು ರಶ್ಮಿ ಪಾಪ ಏನು ಅಡುಗೆ ಮಾಡ ಹಾಕ್ತಾನೆ ಇಲ್ವೇನೋ, ಅಭಿ ತಿಂತಾನೆ ಇಲ್ವೇನೋ.
ಹಾ ಇಲ್ಲ. ಅವಳು ನಾನು ಕುಕ್ಕು ಅಂತ ವಿಚಾರ ಬಂದ್ರೆ ಅಣ್ಣ, 200 ಜನ ಆಗಲಿ 500 ಜನ ಆಗಲಿ, ಮಟನ್ ಆಗಲಿ ಚಿಕನ್ ಆಗಲಿ ಸಖತ್ತ ಮಾಡ್ತಾರೆ.
ಹಾ,
ನಮ್ಮ ಮನೇಲಿ ಫಂಕ್ಷನ್ ಅಂತ ಬಂದು ನಿಂತ್ಕೊಂಡ್ರೆ ಯಾವ ಭಟ್ರಿಲ್ಲ, ನಾನೇ ಅಡುಗೆ.
ಬಲೆ ಬಲೆ. ಅಲ್ಲ, ನಿಜ ಹೇಳ್ತೀನಿ, ಒಂದು ಇಂಜಿನಿಯರಿಂಗ್ ಓದೋ ಹುಡುಗಿ, ಕೆಲಸ ಮಾಡ್ತಿದ್ದ ಹುಡುಗಿ, ಹಳ್ಳಿಲಿ ಹಿಂಗ್ ಕೂತ್ಕೊಂಡು ಹಿಂಗ್ ಅಡ್ಜಸ್ಟ್ ಆಗಿ ಒಂದ್ ಫ್ಯಾಮಿಲಿಗೆ ಅಂತ ಇರೋದಿದೆಯಲ್ಲ, ಗಂಡಂಗ್ ಸಾಥ್ ಕೊಡೋದಿದೆಯಲ್ಲ, ಅದ್ಭುತ ಅಮ್ಮ ರಶ್ಮಿ, ನೀವು ಸೂಪರ್.
ಹಾಂ ಹೌದು ಹೌದು
ನನ್ಗೇನಂದ್ರೆ ಸರ್, ಅವರು ಬೆಳಿಬೇಕು. ಅವ್ರು ತುಂಬಾ ಕನ್ಸ್ ಕಟ್ಕೊಂಡವ್ರೆ, ಮೂವಿ ಇಂಡಸ್ಟ್ರಿಲ್ ಮಾಡ್ಬೇಕು, ದೊಡ್ಡ ವ್ಯಕ್ತಿ ಆಗ್ಬೇಕು.
ಒಂದು ಸಿನಿಮಾಗಳು ಆಕ್ಟ್ ಮಾಡಿದಾರೆ, ದೊಡ್ಡ ದೊಡ್ಡ ಜೊತೆ ಆಕ್ಟ್ ಮಾಡಿದಾರೆ ಅಭಿ.
ಮಾಡಿದ್ದೀನಿ ನಾನು. ಇದು ನವೀನ್ ಅಣ್ಣವ್ರ ಜೊತೆ, ನವೀನ್ ಸಜ್ಜಣ್ಣವ್ರ ಜೊತೆ ಲೋ ನವೀನ ಅಂತ ಒಂದು ಸಿನಿಮಾ ಮಾಡಿದ್ದೀವಿ, ಚೀತು
ಮಾಡಿದ್ದಾರೆ.
ಓಕೆ ಓಕೆ ಹಾ ಹಾ ಹಾ.
ಯುವಕರ ಸಂಘ ಅಂತ ಮಾಡಿದ್ದೀವಿ, ರಣಬೇಟೆಗಾರ ಅಂತ ಮಾಡಿದ್ದೀವಿ. ಹಿಂಗೆ ಒಂದಷ್ಟು ಸಿನಿಮಾಗಳವೆ ಈಗೆಲ್ಲ ಇನ್ನೂ ರಿಲೀಸಿಗೆ ಸ್ಟಾರ್ಟ್ ಇರೋವು, ಅವನು ಮಾಡ್ತೀನಿ ನಾನು. ಪ್ರಮೋಷನು ಅಂತ ಒಂದು ಬರೀ ಪ್ರಮೋಷನೇ ಮಾಡಲ್ಲ, ಜನಪದ ಸಾಂಗ್ ಮಾಡ್ತೀನಿ. ಎಕ್ಸ್ಪೆಷಲಿ ಹೇಳ್ಬೇಕು ಹಾಂ, ರವಿಗೌಡ್ರು
ಓ, ನೀವು ಅದೊಂದು ವಿಡಿಯೋ ಎಲ್ಲ ಮಾಡ್ತಿದ್ರಿ, ಆಲ್ಬಮ್ ಎಲ್ಲ ಮಾಡಿದ್ರಿ. ನಿಮ್ಮಿಬ್ಬರದ್ದು ಆಲ್ಬಮ್ ಸಖತ್ತಾಗಿತ್ತು ಅದು.
ಹಾಂ,
ಅದು ಯಾವಾಗದು
ಎರ್ಕೆಗೆ ಹೋಗಿ ಬರ್ತೀನಿ ತಾವ್ರು.
ಹೆರಿಗೆಗೆ ಹೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ನಾನಿಲ್ಲ ಅನ್ಕೊಂಡು ಹೋಗ್ಬೇಡ್ರಿ ನೀವು ಪಕ್ಕದ ಮನೆಗೆ ಅಂತ ಅವ್ರ ಲೈನು. ನಾನು ಅಯ್ಯೋ ನನ್ನ ಮೇಲೆ ಯಾಕೆ ಬತ್ತಮ್ಮಿ ನಿನಗೆ ಇಂಥ ಅನುಮಾನ, ಎಡ್ತಿ ಬಿಟ್ಟು ಎಂಜುಗ್ ಹೋದ್ರೆ ಉಳ್ದದೆ ಮಾನ.
ಬರ್ದಿದ್ ಯಾರಿದು?
ಎಲ್ಲ ರವಿಗೌಡ್ರು ಸಾಹಿತ್ಯ, ಸಂಗೀತ ಪ್ರತಿಯೊಂದು.
ರವಿಗೌಡ್ರು.
ನನಗೇನು ಖುಷಿ ಆಗೋದು ಅಂದ್ರೆ, ನಮ್ಮ ರಿಲೇಟಿವ್ ಅಲ್ಲೇ ಮದುವೆ ಆಗಿದ್ದು, ನಮ್ಮೂರವರೇ ಅವರು, ಅವ್ರ ಹೆಂಡ್ತಿ ಕಾಲಕ್ರಮ ತೀರ್ಕೊಂಬಿಟ್ರು ಅವರು.
ಹ್ಮ್.
ನಾವು ಚಿಕ್ಕ, ನಾನು 2ನೇ ಕ್ಲಾಸ್ ಇದ್ದಾಗ ಅವ್ರು ತೀರ್ಕೊಂಡಿದ್ದು.
ಓಕೆ,
ನನಗೆ ಹೆಂಗೆ ಬರಬೇಕು ಅಂತಂದರೆ ಆ ಕಲೆ ಎಲ್ಲ ನಮ್ಮ ಬೀದಿಲಿ, ನಮ್ಮೂರಲ್ಲಿ ನಮ್ಮಪ್ಪ ಕ್ರೇಜು, TV, cycle, ಒಂದು ಟೇಪ್ ರಿಕಾರ್ಡ್ ಇದ್ರೆ ಅದು ಶ್ರೀಮಂತರು ಅವತ್ತಿನ ಕಾಲಕ್ಕೆ ಅಣ್ಣ. ಅಂದ್ರೆ ನಮ್ಮನೇಲಿ ನಮ್ಮ ಅಪ್ಪ ಏನಂದ್ರೆ ಒಂದು ಸೆಕೆಂಡ್ ಹ್ಯಾಂಡ್ TV ತಂದಿಟ್ಟಿದ್ರು, ಒಂದು ಟೇಪ್ ರಿಕಾರ್ಡು ಹಿಂಗೆ ಪಣ್ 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 ಅನ್ನೋದು ಸಾಂಗ್ ಆಡ್ಬೇಕಾರೆ, ಒಂದು ಸೈಕಲ್ ಇತ್ತಿತ್ತು.
ಹೌದೌದು, ಕರೆಕ್ಟ್.
ನಮ್ಮಪ್ಪ ನೀರಾವರಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು. ಅವೆಲ್ಲ ತಂದಿಟ್ಟಿರ್ಬೇಕಾದ್ರೆ ಅವನ ಒಂದು ಈಗಲೂ ಅವೇ ಒಂದು ಇದು ಬಾಕ್ಸ್ ಅವೇ ಕ್ಯಾಸೆಟ್ಗಳು.
ಕ್ಯಾಸೆಟು
ಅದು ತಗ್ಲಾಕಂದ್ರೆ ಪೆನ್ ತಕೊಂಡು ಪೆನ್ಸಿಲ್
ಹೌದು, ಗೊತ್ತು, ತಿರುಗ್ಸೋದು.
ತಿರ್ಗಿಸೋದು.
ತಗೊಂಡು ತಿರುಗಿಸಿ ಅಡ್ಜಸ್ಟ್ ಮಾಡಿ ಪುನಃ ಹಾಕೋದು.
ಹಾ, ಆ ಟೇಪ್ನ. ಹೌದು, ಕರೆಕ್ಟ್.
ಅಂತ ಸಾಂಗ್ಗಳು ಮಸ್ತಾಗ ಇವತ್ತೇನು ಹಿಂಗೆ ಹಿಂಗೆ ಟಕ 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 ಅಂತ ಹೊಡೆದು ಬಂದ್ಬಿಡ್ತದೆ 2 ನಿಮಿಷ. ಯೂಟ್ಯೂಬು
ಬಟ್ ಆ ವಿಡಿಯೋ ಭಯಂಕರ ಓಡ್ತಲ್ವಾ ಇಬ್ರದು, ನಿಮ್ಮಿಬ್ರದು?
ಮಿಲಿಯನ್ ಗಟ್ಲೆ ಓಡ್ಬಿಡ್ತು.
ನಾವ್
ಎಷ್ಟೋಗಿದೆ ಇದೆ ಇದುವರೆಗೆ?
4 ಮಿಲಿಯನ್ ಮೇಲೋಗಿದೆ ಅದು YouTube,
5 Something
ಹತ್ತರಿಗೆ.
4 to 5 million some.
but ಅವಾಗ ಇವ್ರು ಗರ್ಭಿಣಿ ಆಗಿದ್ರ
ಹಾಂ, ಪ್ರೆಸೆಂಟು
ಸರ್, ಬರೀ 10 ಡೇಸ್ ಇತ್ತು ಡೆಲಿವರಿಗೆ.
ಅಂತ ಟೈಮಲ್ಲಿ ಮಾಡಿರೋ ವಿಡಿಯೋನ ಇದು?
ರಿಯಲಿಸ್ಟಿಕ್ ಆಗಿ ಮಾಡೋದು. ಅದನ್ನ ಸೀಮಂತ ಟೈಮಲ್ಲಿ ನನಗೇನಿತ್ತು, ರೀಲ್ಸ್ ಮಾಡ್ತೀನಲ್ಲ, ಹಿಂಗ್ ಹಿಂಗ್ ಮಾಡ್ತೀನಿ ರೀಲ್ಸ್ಗೆ, ಇದು ಬೇಡ ಹಿಂಗ್ ಹಿಂಗ್ ಮಾಡಿ ಇಟ್ಕೊಳ್ಳೋಣ, ನಂಗೆ ಗೊತ್ತಿಲ್ಲ ಮಾಡಿದ್ರು ಮಾಡ್ತೀನಿ ಮುಂದಿನ ದಿನದಲ್ಲಿ ಅಂತನ್ಕ ಏನು ಮಾಡಿದೆ, ಉದ್ದುದ್ದ ಮಾಡ್ತಿದ್ದು ಅಡ್ಡಡ್ಡ ಮಾಡ್ಕೊಂಡು ಆ ಎಲ್ಲ ಫುಟೇಜ್ಗಳನ್ನ ತಕೊಂಡು ಇಟ್ಕೊಂಡೆ ಒಂದ್ ಕಡೆ.
ಹಾ ಹಾ ಹಾ.
ಅಲ್ಲಿ ಒಂದ್ ಲೈನ್ ಆಡ್ಬಿಡವ, ಇದು ಮಾಡ್ಕಮ್ಮ ರೀಲ್ಸ್ ಮಾಡ್ದಂಗೆ ಅಂದ್ಬಿಟ್ಟು ಮಾಡ್ಕೊ ಇಟ್ಕೊಂಡೆ.
ನನ್ಗೆ ಆಯ್ತಲ್ಲ ಸರ್, ಫುಲ್ ವಾಮಿಟಿಂಗು ನನ್ಗೆ. ಅಂದ್ರೆ ನನ್ ಮಗುಂದ್ರಲ್ಲಿ ಒಂದ್ 15-20 ಸತಿ ದಿನ ವಾಮಿಟಿಂಗು.
ಹಾಂ
ನೀರ್ ಕುಡಿ ವಾಮಿಟು, ಊಟ ಮಾಡು ವಾಮಿಟ್,
ಆದ್ರೂ ಬಿಟ್ಟಿಲ್ಲ ನೀವು ಮಾಡೋದು.
ಹಾಂ, ಅಂದ್ರೆ ಅವ್ರಿಗೇನ್ ಮಾಡುತ್ತೆ, ತಿಂಡಿ
ಹಂಗೇನಿಲ್ಲ.
ಹಾ ಹಾ ಹಾ
ತಿನ್ನಿಸ್ತಿದೆ, ಆಯ್ತಲ್ವಾ ರೆಸ್ಟ್ ಮಾಡು, ಆರಾಮಾಗಿದ್ ಮಾಡು, ಇನ್ನೂ 1 ಗಂಟೆ ತೆಗಿಮ. ಜಸ್ಟ್ ಖರ್ಚು ಮಾಡಿರ್ಬೋದು ಅಣ್ಣ ನಾನು ಅದಕ್ಕೆ ಆ ಸಾಂಗ್ಗೆ. ಅದಕ್ಕೂ ಮೊದಲೇ ಒಂದು ಸಾಂಗ್ ಮಾಡಿದ್ದೆ, ಮಜಾ ಬರ್ತಾ ರಾಘವ್ರನ್ನ ಹಾಕೊಂಡು ಮೈಸೂರು ಮಡ್ಡಿ ಮಂಡ್ಯ ಚಡ್ಡಿ ಅಂತ ಒಂದು ಮಾಡಿದ್ದೆ.
ಹಾ ಹಾ. ಏನದು ಹಾಡೋದು?
ಮೈಸೂರು ಹುಡುಗಿ ಹಾಕಂದಿದ್ಲು ಮಿಡ್ಡಿಯ, ಮಂಡ್ಯದ ಐಕ್ಳು ಹಾಕಂದಿದ್ದು ಚಡ್ಡಿಯ ಅಂತ ಆ ಸಾಂಗು ಅವ್ರನ್ನ ಹುಡುಗಿ ಕ್ಯಾರೆಕ್ಟರ್ ಮಾಡಿ ಮಾಡಿದ್ದೆ.
ಹಾ
ಅದ್ರ ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡ್ಬಿಟ್ಟಿದ್ದೆ, ಡ್ರೋನ್ ಎಲ್ಲ ತರಿಸಿ 2 ದಿನ ಶೂಟ್ ಮಾಡಿ ತಗೊಂಡೋಗಿ ಕೊಟ್ಟೆ ಅವ್ರಿಗೆ.
ಹಾ. ಹತ್ತರಿಗೆ. ಹಾ, ಇದಕ್ಕೆ
ಯಾಕೆ ಇಷ್ಟು ಖರ್ಚು ಮಾಡಿದೆ, ಎಲ್ಲ ರೆವೆನ್ಯೂ ಇಲ್ಲ ಕಣ, ಅಷ್ಟು ಬರಲ್ಲ, ಅದು ಇದು ಸುಮ್ಮನೆ ವೇಸ್ಟ್ ಮಾಡ್ಬಿಟ್ಟಲ್ಲ, ಸರಿ ಬಿಡೋಣ ಆಯಿತು ಅಂತ ಅಂದ್ಬಿಟ್ಟು. ನನಗೇನಂದರೆ ಒಂದ್ಸತಿ ಪ್ರಯತ್ನ ಅದು ಹೋಯ್ತು. ಈಗ ಸುಮ್ಮನೆ ಆ ಟೆಸ್ಟು ಅನ್ಕಮ್ಮ, ಇದು ಇನ್ನೊಂದು ಅದೇನೋ ಇದು ಕಟ್ತಾರಲ್ಲ ಇನ್ನೊಂದು ಮುಂಚರಿ, ಅದೊಂದು ಅನ್ಕೊಂಡು ಇನ್ನೊಂದ್ಸತಿ ಎಷ್ಟು ಮಾಡಿರ್ಬೋದು ಅಣ್ಣ ಅದು ಹೆರಿಗೆಗೆ ಹೋಗಿ ಬರ್ತೀನಿ ತವರು ಮನೆಗೆ ಸಾಕು ಖರ್ಚು
ಹಾ, ನಿನ್ ಕಷ್ಟ ಗುರು, ನೀ ಏನು ಮಾಡೇ ಇರಲ್ವ ಗೊತ್ತಿಲ್ಲ.
ಅಂದಾಜು, ನಿಮ್ಮ ಅಂದಾಜು
ಒಂದ್ 5,000 ಮತ್ತೆ ಇನ್ನೂ ಕಡಿಮೆ, ಮತ್ತೆ 1,000 ಅದೇ ಅನ್ಕೊಂಡೆ ನಾನು.
ಅಷ್ಟು ಇಲ್ಲ ಅಣ್ಣ, ನಾನು ಖರ್ಚೇ ಮಾಡಿಲ್ಲ ಆ್ಯಕ್ಚುಲಿ ಅಣ್ಣ. ಅಂದರೆ ಟ್ರಾವೆಲಿಂಗು ಹೋಗೋಕ್ಕೆ ಬರೋಕ್ಕೆ ಒಂದು
ಅಷ್ಟು ಬಿಟ್ರೆ
ಫ್ರೆಂಡ್ ಕ್ಯಾಮ್ರಾ.
ಆಲ್ಬಮ್ಗೆ ಇವತ್ತಿಲ್ಲ ಅಂದ್ರೂ 1 ಲಕ್ಷ ರೂಪಾಯಿ, 1.5 ಲಕ್ಷ, 2 ಲಕ್ಷ ಇಲ್ಲದೆ ಮಾಡೋಕ್ಕಾಗಲ್ಲ ಅಣ್ಣ. ನಾನು ಆ ಸಾಂಗ್ ಮಾಡ್ಬೇಕಾರೆ ನಂದೇ ಕ್ಯಾಮ್ರಾ ಇತ್ತು, ನಮ್ಮ ಹುಡುಗ್ರನ್ನೆಲ್ಲ ಕರೆದೆ, ತಗೊಳ್ಳಿ ಕ್ಯಾಮ್ರಾ,
ನೋಡು, ಖರ್ಚೆ ಮಾಡಿಲ್ಲ, 4-5 ಮಿಲಿಯನ್ ಓಡುತ್ತ ಹಾಡು.
ಹಾಂ ತಗೊಳ್ಳಿ ಕ್ಯಾಮ್ರಾ ನೀವು, ನನ್ನ ಮುಗಿದ್ಮೇಲೆ ನೀವು ಕ್ಯಾಮ್ರಾ ತಗೊಂಡೋಗಿ ಕೆಲಸ ಮಾಡಿ ನೀವೇ. ಅವರು ಬಂದರು, ಎಡಿಟ್ ಮಾಡಿಕೊಟ್ರು, ಕ್ಯಾಮ್ರಾ ಮಾಡಿದ್ರು. ನಾನು ಬೇಕಾದಾಗೆಲ್ಲ ಕ್ಯಾಮ್ರಾ ಕೊಡ್ತಿದ್ದೆ, ನಾನು ಹೋಗಿ ನಿಂತ್ಕೊಂಡು ವರ್ಕ್ ಮಾಡ್ತಿದ್ದೆ. ನಮ್ಮ ಟೀಮ್ಗಳೆಲ್ಲ ಇದ್ದಾಗೆಲ್ಲ ಹೋಗಿ ನಿಂತ್ಕೊಂಡು ವರ್ಕ್ ಮಾಡುವು. ನಾನಿದ್ದಾಗ ನೀನು ಈಗ ಊರಲ್ಲಿ ಮುಯ್ಯಾಳು ಅಂತಾರಲ್ಲ ಹಂಗೆ ಇಂಡಸ್ಟ್ರಿಲಿ ಹಿಂಗಿದ್ರೆ ಏನಾರು ಮಾಡೋಕ್ಕಾಗೋದಣ್ಣ.
ಸೊ ಎಲ್ಲನೂ ನಿಮ್ ದೊಡ್ಡಿಂದನೇ ಆಪ್ರೇಟ್ ಮಾಡ್ತೀರಾ? ನೀವು ಬೆಂಗಳೂರು ಬಂದು ಸೆಟ್ಲ್ ಆಗ್ಬೇಕು, ಇಲ್ಲಿ ಪಾಶ್ ಆಗಿರ್ಬೇಕು, ಇಲ್ಲಿ.
ಮದ್ವೆ ಆದ ವಸ್ತ್ರಲ್ಲಿ ಮಾತ್ರ ಕೆಲಸ ಮಾಡ್ತಾಮ ಇಬ್ರು ಅನ್ನೋ ಉದ್ದೇಶಕ್ಕೆ ಒಂದ್ 2-3 ವರ್ಷ ಇದ್ಮೇಲೆ ಅಷ್ಟೇ.
ಹಾ
ಹಾ, ಒಂದ್ ವರ್ಷ, ಒಂದೂವರೆ ವರ್ಷ.
ಒಂದ್ ವರ್ಷ ಅಂದ್ರೆ ನಾನು ಒಟ್ಟು 3.5 ವರ್ಷ ನಾನು ಬೆಂಗಳೂರಲ್ಲಿ ಇದ್ದಿದ್ದು
ಹಾ ಓಕೆ. ಅದಾದ್ಮೇಲೆ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದಷ್ಟೇ.
ಅಷ್ಟೇ.
ಏನಾದ್ರೂ ಬರ್ತೀರಾ ಬೆಂಗಳೂರಿಗೆ ಅಷ್ಟೇ.
ಅಂದ್ರೆ ಇಲ್ಲ ಸರ್, ನನ್ ಮಗನ್ ಡೆಲಿವರಿ ಆಯ್ತು ವಾಣಿ ವಿಲಾಸ, ಅದು ಗೌರ್ಮೆಂಟ್ ಹಾಸ್ಪಿಟಲ್.
ಹಾ,
ಎರಡ್ ಮಕ್ಳು ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟಿರೋದು ನಮ್ದು.
ನಾ ಇವ್ ದುಡ್ಡದೆ ಇವತ್ತು ದುಡಿತಾಮೆ ತಕೊಂಬ ಪ್ರೈವೇಟ್ಗೆ ಸುರಿಮ ಮಾಡಮ, ನಂದು ಆ ಇಂಟೆನ್ಷನ್ ಇಲ್ವೇ ಇಲ್ಲ ಅಣ್ಣ. ಅಲ್ಲಿ ಹೋದ್ರು ಡೆಲಿವರಿ ಮಾಡ್ತಾರೆ, ಇಲ್ಲಿ ಹೋದ್ರು ಡೆಲಿವರಿ ಮಾಡ್ತಾರೆ
ಏನ್ ಆಸೆ ಇಲ್ವಾ ನಿಮ್ಮಿಬ್ರಿಗೂ?
ಅಣ್ಣ. ಹಂಗೆ ಇದ್ದಿದ್ರೆ ಇಷ್ಟೊಂದು ನಾನು ಇಂಥದ್ದೊಂದು 2 ಚೈನ್ ಹಾಕೊಂಡು ಇದು ಮಾಡ್ಕೊಂಡು ಮಾಡ್ಬೇಕು.
ನನ್ಗೆ ಏನ್ ಆಸೆ ಅಂದ್ರೆ ನಮ್ಮ ಅವ್ವನ ರಾಣಿ ತರ ನೋಡ್ಕೋಬೇಕು ನಮ್ಮ ಅತ್ತೆನ. ಯಾಕಂತ ಅಂದ್ರೆ ಸರ್, ಇದು ಮದ್ವೆಗೆ ಹೋಗ್ಬೇಕಾದ್ರೆ ಪಕ್ಕದ ಮನೇಲಿ ಸೀರೆ ಇಸ್ಕೊಂಡು ಉಟ್ಕೊಂಡು ಹೋಯ್ತಿತ್ತಂತೆ.
ಬೇರೆ ಯಾರು ಮದುವೆಗೆ ಹೋಗ್ಬೇಕಾರೆ
ಇವಾಗ ತಿಂಗ್ಳಿಗೆ ಒಂದ್ 20 ಸೀರೆ ತಗೊಡ್ತೀನಿ ನಾನು.
ಹತ್ತರಿಕೆ.
ತಗ ಹುಡ್ಗ ಯಾಕಮ್ಮಿ ತಂದೆ ನೀನು ಅಂತ ನಮ್ಮವ್ವ ಹಂಗೆ ಅನ್ನೋದು.
ಯಾವ್ದ್ ಬೇಕು, ಯಾವ್ ಚೆನ್ನಾಗಿದೆ ತಗವ.
ಹಾ
ಇಲ್ಲೇ ಅವೆಲ್ಲವ ಇಷ್ಟು ಈ ನಮ್ಮ ಮನೇಲಿ ಕಬೋರ್ಡ್ಗಳು ತುಂಬಾ ಬರೀ ಬಟ್ಟೆ ಬಟ್ಟೆ ಬಟ್ಟೆ.
ಒಂದ್ ರೂಮ್ ಬಟ್ಟೆಗಳೇ ತುಂಬೋಗೈತೆ ಸರ್ ಇವಾಗ ಎಲ್ಲಾರ್ದುವೆ.
ಯಾರೋ ಒಂದ್ ಬೀರು 2 ಬೀರು ಮಡಿಕತ್ತಾರೆ. ನನ್ಗೋದ್ರೆ ಒಂದು ಪ್ರಮೋಷನ್ಗೆ ಹೋಯ್ತೀನ, ಒಂದ್ 4 ಕಾಸು ಕೊಡ್ತಾರ ಕೈಗೆ, ತಗೊಳ್ಳಿ ಒಂದ್ 2 ಜೊತೆ ಬಟ್ಟೆ ಕಾಂಪ್ಲಿಮೆಂಟ್ರಿ ಕೊಡ್ತಾರ, ನಾನ್ ತಗೋಬತ್ತೀನ,
ಹಾ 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 ಓ, ಬಂದೇ ಬಂದ್ಬಿಡುತ್ತೆ ನಿಮ್ಗೆ ಆಟೋಮೆಟಿಕ್ ಆಗಿ.
ಹಾ ಕೊಡ್ತಾರೆ.
ಹಾ ಹಾ ಹಾ
ನಮ್ ಪ್ರೀತಿ ಅಣ್ಣ, ನಾವ್ ಒಂದ್ ಮಾಡ್ಕೊಡೋದಕ್ಕೆ ಅವ್ರು ಒಂದ್ ಸತಿ ಕರೆಸ್ತವ್ರು, 4-4 ಸತಿ, 5 ಸತಿ, 10-10 ಸತಿ ಕರ್ಸಿರೋ ಇಷ್ಟು ಕರೆಸ್ತಾರೆ.
ನಿಮ್ಮನ್ನೇ ಕರ್ಸಿರೋದಿದೆ.
ಒಬ್ಬೊಬ್ರು ಏನ್ ಮಾಡ್ತಾರೆ, ಚೇಂಜ್ ಮಾಡ್ಬಿಡ್ತಾರೆ.
ಹಾ
ಇಲ್ಲ ಇವ್ರದ್ದು ವರ್ಕ್ ಆಯ್ತು, ಇವರೇ ಬೇಕು ಇವರೇ ಬೇಕು ಇವರೇ ಬೇಕು ಅಂತ ಕರೆಸ್ತಾರೆ. ನಾನು ಯಾವ್ದ್ರಲ್ಲೂ ಅಣ್ಣ, ಇವ್ರು ದುಡ್ಡು ಕಮ್ಮಿ ಕೊಟ್ಟವ್ರೆ, ಇವ್ರದ್ದು ಹಿಂಗೆ ಮಾಡ್ಬಿಡ್ಬೇಕು, ಅವ್ರು ದುಡ್ಡು ಚೆನ್ನಾಗಿ ಕೊಟ್ಟವ್ರೆ, ಒಂದು 15-20 ಸಾವಿರ ಕೊಟ್ಟವ್ರೆ, ಅವ್ರದ್ದು ಹಂಗೆ ಮಾಡ್ಬೇಕು.
ಹ್ಮ್
ಇಲ್ಲ, 10,000 ಕೊಟ್ಟವನಿಗೂ ಚೆನ್ನಾಗಿ ಮಾಡ್ತೀನಿ, 20 ಕೊಟ್ಟವನು ಚೆನ್ನಾಗಿ ಮಾಡ್ತೀನಿ,
ಅಂದ್ರೆ ಡಿಮ್ಯಾಂಡ್ ಮಾಡಲ್ಲ,
30 ಕೊಟ್ಟವರು ಚೆನ್ನಾಗ್
ಚೆನ್ನಾಗಿ
ಇಷ್ಟೇ ಬೇಕು ಅಂತ ಡಿಮ್ಯಾಂಡ್ ಮಾಡಲ್ಲ, ಮಾಡ್ಕೊಡ್ತೀನಿ.
ಮಾಡ್ತೀವಿ.
ಮಿನಿಮಮ್ ಒಂದು 10ರಿಂದ 15 ಕೊಡಿ ಅಂತ ನಾನು ಕೇಳ್ತೀನಿ, ಒಂದು 20 ಕೊಡಿ ಅಂತ ಕೇಳ್ತೀನಿ.
ಹಾ ಹಾ
ಬಟ್ ಚೆನ್ನಾಗಿ ಕೊಟ್ರೆ ಚೆನ್ನಾಗಿ ಇನ್ನೂ ಖುಷಿಯಾಗಿ ಮಾಡ್ಕೊಡ್ತೀನಿ. ನಾನು ಯಾವತ್ತೂ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಹಿಂಗೆ ಬಂದೆ ಹಿಂಗೆ ಹೋದೆ ಅಂತ ಯಾವತ್ತೂ ಮಾಡಲ್ಲ. ಅದರಲ್ಲೂ ನಾನು ಆ್ಯಕ್ಟ್ ಮಾಡ್ತೀನಿ ಫಸ್ಟು. ಆ್ಯಕ್ಟ್ ಮಾಡಿ ಈ ಕಲಾವಿದ್ರಿಗೆ ಎಷ್ಟೋ ಜನಕ್ಕೆ ಟ್ಯಾಲೆಂಟಿಗೆ ಬೆಲೆ ಸಿಗ್ತಾ ಇಲ್ಲ, ಎಷ್ಟೋ ಜನ ಇದ್ರೂ ಅವ್ರಿಗೆ ಅವಕಾಶಗಳಿಲ್ಲ.
ನೋಡಿ, ಕಾಮಿಡಿ ಕಿಲಾಡಿಗಳಲ್ಲಿ ಎಷ್ಟು ಜನ ಬಂದು ಹೋಗ್ಬಿಟ್ರು, ಬಟ್ ಎಷ್ಟು ಜನ ನೋಡ್ತೀವಿ ನಾವು ಅನ್ಸ್ಬಿಟ್ಟಿದೆ ಎಷ್ಟೊಂದ್ ಸರಿ.
ಹೌದು, ನನಗೆ ಇನ್ನೊಂದು ಖುಷಿ ಏನು ಗೊತ್ತಣ್ಣ, ಅದು ಸೆಲೆಕ್ಷನ್ ಆಗಬೇಕಾದ್ರೂ ಆಶ್ಚರ್ಯ ನನಗೆ. ಎಲ್ಲ ಆಡಿಷನ್ ನಡೀತಾ ಇದೆ ಆ ಟೈಮಲ್ಲಿ, ನನ್ನ ಮಗಳು ಡೆಲಿವರಿ ಆಡಿಷನ್ ನಡೆದಿರೋದು ಗೊತ್ತಿಲ್ಲ.
ಇವ್ರಿಗೆ ಗೊತ್ತೇ ಇಲ್ಲ ಆಡಿಷನ್ ಆಗಿರೋದು.
ಆಮೇಲೆ ಬಂದು ಡೆಲಿವರಿ ಆಗಿ ಮನೇಲಿ ಬಂದ್ವಿ, ಕೂತಿದ್ದೀವಿ, ಶೋ ಸ್ಟಾರ್ಟ್ ಆಯಿತು. ನನ್ನ ಫ್ರೆಂಡು ಹೋಗವ್ರೆ, ಸೆಲೆಕ್ಷನ್ ಆಗವ್ರೆ.
ನಾನು ಹೇಳ್ತೀನಿ ಇರು. ಏನಂತ ಅಂದ್ರೆ ಡೆಲಿವರಿ ಆಗಿತ್ತು ಸರ್, ಒಂದ್ 10 ಡೇಸ್ ಆಗಿತ್ತು. ಮನೆಗ್ ಬಂದ್ವಿ.
ಇವ್ರ ಫ್ರೆಂಡ್ಸ್ ಒಂದಿಬ್ರು ಮೂರ್ ಜನ ಸೆಲೆಕ್ಟ್ ಆಗ್ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋರೇನೆ. ಇವ್ರು ಹಿಂಗ್ ಬಂದಿದ್ದಾರೆ, ಹಿಂಗ್ ಕುತ್ಕೊಂಡಿದ್ದಾರೆ, ಫುಲ್ಲು ಬೇಜಾರ್ ಮಾಡ್ಕೊಂಡು ಹಿಂಗ್ ಕುತ್ಕೊಂಡಿದ್ದಾರೆ. ಓ ಈ ಸತಿನೂ ಆಡಿಷನ್ ಗೊತ್ತೇ ಇಲ್ಲ ಆಗಿರೋದು. ಅವರೆಲ್ಲ ಹೇಳ್ಬೋದಾಗಿತ್ತು, ಲೋ ಆಡಿಷನ್ ಐತೆ, ಮಂಡ್ಯದಲ್ಲೇ ಇದ್ವಿ, ಡೆಲಿವರಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಡೆಲಿವರಿ ಆಗಿದ್ದು, ಹೇಳ್ಬೋದಾಗಿತ್ತು, ಹೇಳಿಲ್ಲ ಅವರು. ಅವ್ರ ಉದ್ದೇಶ ಏನಿತ್ತು ಬೇಡ ಅದು. ಆಮೇಲೆ ಆಯ್ತು ಅಂದ್ಬಿಟ್ಟು ಇವ್ರು ಬೇಜಾರಾಯ್ತು. ನಾನು ದೇವ್ರ ಕಂದ್ಕೊಂಡೆ. ನಾವು ಜಾಸ್ತಿ ಜಾಸ್ತಿ
ಸುಮ್ಮನೆ ಹಂಗೇ ಕೂತ್ಕೊಬಿಟ್ಟೆ ಹೆಂಗೆ ಬಂದು ಮನೇಲಿ ಶೋ ನಡೀತಾ ಇದೆ, ಫಸ್ಟು ಇದಾಗದೆ ಸುಮ್ಮನೆ ಹಿಂಗೆ ಕೂತಿದ್ದೀನಿ ನೋಡ್ತಾ, ನಮ್ಗೇನು ಹಣೆ ಬರುವೆ ಇಲ್ವೇ, ನಮ್ಮ ಹೋಗಕ್ಕೆ ಆಗಿ ಮಾಡ್ತೀವಿ.
ಅಂತ. ಆಮೇಲೆ ಇವ್ರು ಅಂದ್ರು, ಏನಕ್ಕೆ ಹಿಂಗ್ ಬೇಜಾರಲ್ಲಿ ಕೂತಿದ್ದೀರಾ ಅಂತ ಅಂದೆ. ನೋಡು ನನ್ಗೆ ಚಾನ್ಸಸ್ ಸಿಗಲ್ಲ, ನನ್ಗೆ ಆಡಿಷನ್ ಐತೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ.
ಇನ್ನು ನನ್ನ ಮಗ ಅವಾಗ್ಲೂ ಆಡಿಷನ್ಗೆ ಹೋಗಿದ್ದೀನಿ,
ಫಸ್ಟ್ ಆಡಿಷನ್ ಅಲ್ಲಿ ಸರ್ ನನ್ಗೆ ನನ್ ಮಗ ಹುಟ್ಟಿದ್ದ.
ಸೆಲೆಕ್ಟ್ ಆಗಿಲ್ಲ.
ಹಾ,
ಕಾಮಿಡಿ ಗ್ಯಾಂಗ್ಸ್ಗೆ ಆಡಿಷನ್ಗೆ ಹೋಗಿದ್ದೀನಿ.
ಡೆಲಿವರಿ ಆಯ್ತು ಅಂತ ಅಂತೂ ಬಂದ್ಬಿಟ್ರು ವಾಪಸ್.
ಅಲ್ಲಿ ಡೆಲಿವರಿ ಆಯ್ತು, ಒಳಗೆ ಪಾಪ ಡೆಲಿವರಿ ಆಯ್ತು, ಫಟ್ ಅಂತ ಓಟ ಅಲ್ಲಿಂದ.
ಅಲ್ಲಿಂದ ವಾಪಸ್ ಬಂದ್ಬಿಟ್ಟಿದ್ದಾರೆ ಫಸ್ಟ್ನೇದು. ಫಸ್ಟ್ನೇ ಸತಿನು.
ಅದು ಲಾಸ್ಟ್ ದಿನದ ಆಡಿಷನ್, ಅದು ಅಭಯನಾಡು ಸ್ಟುಡಿಯೋದಲ್ಲಿ ನಡೀತಾ ಇದೆ. ಹೋಗಿದ್ದೀನಿ, ಹಿಂಗೆ ಹೇಳೋರೆ. ಅವತ್ತು ನಯನ್ ಅವರೇ ಹೇಳಿದ್ದು, ಕಾಮಿಡಿ ಕಿಲಾಡಿ ನಯನ್ ಅವರೇ ಹೇಳಿದ್ರು, ಹಿಂಗದೇ ಬಾ ಮಗ ಕೊಡು ಬಂದು ಅಂತಂತ. ಆಯ್ತು ಬಂದೆ, ಕೊಟ್ಟೆ, ಕೊಡ್ಬೇಕು ಅನ್ನೋದಕ್ಕೆ ಹಿಂಗಾಯ್ತು. ಆಮೇಲೆ ನನಗೆ ಅಲ್ಲಿ ಹೆಂಗ್ ರೇಗ್ಸರು ಅಂದ್ರೆ, ಏನ ಒಂದೊಂದು ಇದ್ರಲ್ಲೆಲ್ಲ ಒಂದು ಇದ್ರಲ್ಲಿ ಒಂದು ಆಡಿಷನ್, ಅದ್ರಲ್ಲಿ ಒಂದು ಆಡಿಷನ್, ಈಗ ನೆಕ್ಸ್ಟ್ ಮಗು ಇನ್ನೊಂದು ಇದಕ್ಕೆ ಈಗ ಹುಟ್ಬಿಟ್ಟವಳೆ, ಮಗನೇ ಹುಟ್ಬಿಟ್ಟವಳೆ ಮೂರನೇ ಸತಿ ಆಡಿಷನ್ಗೆ.
ನಯನ ತುಂಬಾ ಮೂರನೇದಲ್ಲ ಎರಡನೇ ಸತಿ. ಪಾಪ ನಯನ ಅವರು ಹೇಳೋರು, ಏನಾರು ಆಡಿಷನ್ ಇದ್ರೆ ಅಭಿ ಹೋಗಿ ಅಟೆಂಡ್ ಮಾಡಪ್ಪ ಅಂತ. ಆವಾಗ ಮರ್ತೋಗ್ಬಿಟ್ಟಿದ್ದಾರೆ.
ಈಗ ಅವ್ರು ಹೆಂಗೆ ನನಗೆ ಹೇಳ್ತಾವ್ರೆ, ನಾನು ನಮ್ಮ ಮೈಕ್ಳುಗಳಿಗೆ ಹಿಂಗೆ ಹಾಕ್ತೀನಿ, ನೋಡ್ರಪ್ಪ ಹಿಂಗದೆ ಮಾಡಿ ಹೋಗಿ. ಈಗಲೂ ನಡೀತಾ ಇದೆ ಲೈವ್ಗಳು ಕೊಡ್ತಾರೆ ಕೊಡ್ತಾರೆ.
ಒಬ್ರಿಗೊಬ್ರು ಸಾಥ್ ಕೊಡ್ತಾರ ಸೋಷಿಯಲ್ ಮೀಡಿಯಾದಲ್ಲಿ ಇರೋರು, ರೀಲ್ಸ್ ಮಾಡೋರು.
ಅಂದ್ರೆ ಕೊಡ್ತಾರೆ ಸರ್, ಸ್ವಲ್ಪ ಜನ ಅಷ್ಟೇನೆ ಹಿಂದೆ ಮುಂದೆ. ಪಾಪ ಎಲ್ಲಾರು ಕೊಡ್ತಾರೆ, ಎಲ್ಲಾರು ಕೊಡ್ತಾರೆ ಸರ್ ನಮ್ ವಿಷಯದಲ್ಲಿ.
ಅಂದ್ರೆ ನಮ್ಮ ವಿಚಾರದಲ್ಲಿ ಬಂದ್ರೆ ಅಣ್ಣ, ನಾನು ಇವಳು ಬರೀ ಸೀಮಂತ ಮಾಡ್ಬೇಕಾದ್ರೇನೆ, ನನ್ನ ಮಗನ್ ಬರ್ತಡೇ ಮಾಡ್ಬೇಕಾದ್ರೆ ಊರು ತುಂಬಾ ಕಾರ್ ನಿಂತ ಹೋಗುತ್ತೆ ಫುಲ್ಲು. ನಮ್ದು ರಂಗ ಊರು ಸೆಂಟ್ರಲ್ಲೇ ಇರೋದು ಮನೆಯಲ್ಲಿ, ಪ್ರತಿ ಒಬ್ರು ಬಂದವ್ರೆ.
ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲಾರು ಬಂದಿದ್ದಾರೆ.
ಆಮೇಲೆ ನಮ್ಮೂರವ್ರು ಹೇಳೋರೆ ಬಂದವ್ರೆ,
ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮಿಬ್ಬರನ್ನ ಕಂಡ್ರೆ ಯಾಕೆ ಇಷ್ಟ ಜನರಿಗೆ?
ಗೊತ್ತಿಲ್ಲ ಅಣ್ಣ, ಏನಂತಂದ್ರೆ ನಾವು ಚಿಕ್ಕದ್ರಿಂದ ಬಂದ್ವಲ್ಲಣ್ಣ, ನಾವು ಚಿಕ್ಕದ್ರಿಂದ
ನಮ್ಗೆ ಕಪಟ ಅನ್ನೋದೆಲ್ಲ ಗೊತ್ತಿಲ್ಲ ಸರ್ ನಮ್ಗೆ. ಏನಿದ್ರು ಡೈರೆಕ್ಟ್, ಏನಾರು ಅನ್ಬೇಕಾ ಹಿಂಗೆ ಡೈರೆಕ್ಟ್, ಇದ್ ಮಾಡ್ತಿಲ್ವಾ ಹಿಂಗೆ.
ಹಾ,
ಇವತ್ತಿಗೂ ನಮ್ಮನ್ ಜನ ಇಷ್ಟಪಡೋದು ಅಂತಂದ್ರೆ ನಮ್ ಏನೇ ಇದ್ರು ಯಾರೇ ಆದ್ರು ಅವತ್ತು ಹೆಂಗ್ ಮಾತಾಡ್ಸಿದ್ರು ಅವ್ವ ಅಪ್ಪ, ನಾವು ಅವ್ರು ಬೇರೆಯವರು ಹಣ ಹಾಕ ಅನ್ನೋದಿಲ್ಲ, ಅವ್ವ ಅಪ್ಪ ನಮ್ಮೂರಲ್ಲಿರೋ ಅವ್ವ ಅಪ್ಪ ಅಂತ ಅನ್ನೋದು. ಯಾಕಂದ್ರೆ ನಮ್ಮನ್ನ ಆಡಿಸಿ ಬೆಳೆಸವ್ರೆ, ತಿಕ್ಕ ತೊಳೆದವ್ರು, ನಮ್ಗೆ ಊಟ ಕೊಟ್ಟವ್ರೆ. ನಮ್ಮವ್ವ ಅಂಗನವಾಡಿ ಟೀಚರು, ಇವತ್ತು ಆ ಅಂಗನವಾಡಿ ಅನ್ನ ತಿಂದು ಬೆಳೆದಿದ್ದೀವಿ ನಾವು.
ಇವಾಗ ನನ್ ಮಕ್ಳುನು ಅಂಗನವಾಡಿಗೆ ಹೋಯ್ತಾರೆ.
ಮಿಕ್ಕಿರ್ತಿತ್ತಲ್ಲ ಆ ಲಾಸ್ಟಲ್ಲಿ ಹೆಂಗಿರ್ತಿತ್ತು ಅವತ್ತೆಲ್ಲ ಅಡುಗೆ ಮಾಡಿ ಮಿಕ್ಕಿದ್ ಬಿಸಾಕ್ಬಿಡೋರು, ಇದು ಮಾಡೋರು. ಬಟ್ ನಮ್ಮಮ್ಮ ಒಂದಿಷ್ಟು ಅನ್ನ ಉಳಿದ್ರು ಡಬ್ಬಕ್ಕೆ ಹಾಕೋರು, ಅದು ಹೆಂಗೋ ಹಾಕ್ಬೇಕು ತಿನ್ಸೋರು. ಅದಾದ್ಮೇಲೆ ಅವಾಗ ಉಂಡೆ ಅಂತ ಕೊಡೋರು. ಅಂಗನವಾಡಿಲಿ ನಾನು ಹಿಂಗೆ ಇದಾದ್ರೂ ಅಂಗನವಾಡಿಗೆ ಹೋಯ್ತಿದ್ದು.
ಹುರಿ ಹಿಟ್ಟು ಅವೆಲ್ಲ ಕಲಿಸ್ಬಿಟ್ಟು ಕೊಡೋರು ತಿನ್ನೋದು.
ಹಾ, ಇವಾಗೆಲ್ಲ ಪ್ಯಾಕಿಂಗ್ ಬಂದ್ಬಿಟ್ಟವೆ, ಅಲ್ಲಿಂದ ಕಳಿಸ್ತಾರೆ, ಹಿಂಗೆ ಕೊಡ್ಬೇಕು, ಮಕ್ಳುಗಳು ಕೊಡ್ಬೇಕು.
ಯಾಕೆ ಪ್ರಶ್ನೆ ಕೇಳಿದ್ರೆ, ತುಂಬಾ ಜನ ಹಳ್ಳಿಲಿರೋಲ್ಲ ಸಿಟಿಗೆ ಬಂದು ಸೆಟ್ಲ್ ಆಗ್ತಾರೆ.
ಇಲ್ಲಿ ಜೀವನ ಬದುಕಟ್ಕೊಂಡ್ಬಿಡ್ತಾರೆ ಹಲವಾರು ಕಾರಣಗಳಿಗೆ.
ಹೌದು.
ಬಟ್ ನೀವು ಅಲ್ಲೇ ಇದ್ದು ಅಲ್ಲಿಂದ ಓಡಾಡ್ತಿದ್ದೀರಿ. ಬಟ್ ಓಕೆ, ಬಂದು ಓಡ ಬಂದು ಓಡ.
ಸರ್, ಎಂಜಾಯ್ ಮಾಡ್ತೀವಿ, ಎಂಜಾಯ್ ಮಾಡಲ್ಲ ಅಂತಲ್ಲ.
ಹಾ,
ಬೆಂಗಳೂರಿಗೆ ಬರ್ತೀವಿ, ಎಲ್ಲಿ ಹೋಗ್ಬೇಕಾ, ತಿನ್ಬೇಕಾ, ಉಣ್ಬೇಕಾ ಎಲ್ಲ ಮಾಡ್ತೀವಿ, ಎಲ್ಲ ಫ್ಯಾಮಿಲಿ ರಜೆ ಇದ್ದಾಗ.
ಅವತ್ತು 500 ರೂಪಾಯಿ ಒಂದ್ ದಿನಕ್ಕೆ ಒಂದು ತಿಂಗ್ಳಿಗೆ ಸಂಬಳ. ನಮ್ಮವ್ವ ಅಂತಾಳೆ, ಲೋ 5,000 ಹಿಂಗೆ ಕೊಟ್ಬಿಟ್ರಲ್ಲ ಊಟ ಮಾಡೋಕೆ ಇದಕ್ಕೆ ಇಷ್ಟಕ್ಕೆ ಅಂತಂತಾಳೆ. ಅವ್ವ, ಜೀವನ ಹೆಂಗಿದ್ವಿ ಹೆಂಗೆ ಇದು ಮಾಡಿದ್ವಿ ಅನ್ನೋದ್ಕಿಂತ ಎಂಜಾಯ್ ಮಾಡ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು.
ಹೆಂಗೆ ಖುಷಿಯಾಗಿರೋದು ಹೆಂಗೆ ಅಭಿ ಅಂಡ್ ರಶ್ಮಿ ಬದುಕಲ್ಲಿ?
ಅಂದರೆ ನಾಳೆಗೆ ಹಿಂಗೆ ಇರಬೇಕು, ಇಷ್ಟೆಲ್ಲ ಇದು ಮಾಡ್ಕೋಬೇಕು, ಸಂಪಾದನೆ ಮಾಡ್ಕೋಬೇಕು, ಉಳಿಸ್ಕೋಬೇಕು, ಕೂಡಿಡ್ಬೇಕು, ಇವು ಬಿಡಬಾರ್ದು. ದಿನ ಕೆಲಸ ಮಾಡ್ತಾ ಇರ್ಬೇಕು, ಉಣಬೇಕು, ಕಣ್ ತುಂಬ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಇರೋ ಫ್ರೆಂಡ್ಸ್ಗಳು ಇರೋ ಫ್ಯಾಮಿಲಿ ಜೊತೆ ಖುಷಿಯಾಗಿರ್ಬೇಕು.
ರಶ್ಮಿ?
ಸರ್, ಬ್ಯಾಕಪ್ ಅಂತ ನಮ್ಮ ಹತ್ರ ಏನೂ ಇಲ್ಲ. ಇವಾಗ ಏನೇ ಮಾಡಿದ್ರು ಎಲ್ಲ ನಾವು ಸಾಲನೇ ಆಕ್ಚುಲಿ ಎಲ್ಲ ಮಾಡಿರೋದು. ಸಾಲ ಮಾಡ್ತೀವಿ, ತೀರ್ಸ್ಕೊತೀವಿ, ಸಾಲ ಮಾಡ್ತೀವಿ, ತೀರ್ಸ್ಕೊತೀವಿ. ಅಂದ್ರೆ ಬೇರೆಯವ್ರ ಹತ್ರ.
ದುಡಿತೀವಿ ಅಣ್ಣ, 10 ಗಂಟೆ ಎದ್ದು ಎದ್ದೇಳ್ತೀವಿ. ನಾಳೆ ಅನ್ನೋದು ಇದ್ರೇನೆ, ಹಸುವು ಅನ್ನೋದು ಇದ್ರೇನೆ ಏನಾರು ಆಗೋದು. ಹೊಟ್ಟೆ ತುಂಬಿರ್ಸ್ಬಿಟ್ರೆ ನಾನು ಈಗಲೂ ಹೇಳ್ತೀನಿ ಒಳಗೆ, ಏಯ್ ಐಕ್ಳಿಗೆ ನೀನು ಕಾರ್ ತಕೋ ಕೊಡಮ್ಮ, ಬೈಕ್ ತಕೋ ಕೊಡಮ್ಮ, ಚಿಕ್ಕ ಚಿಕ್ಕ ಆಟಾಡೋಕ್ಕೆ ಇದು ಕೊಡಮ್ಮ, ಕೊಡು, ಕಾಯಿಸ್ಬಿಟ್ಟು ಕೊಡು. ಇವತ್ತು ಕೇಳಿದ್ನ ಅಂತ ನಾಳೆ ತಂದು ಕೊಡ್ತೀನಿ ನೀನು. ಅದು ಇವತ್ತು ರಿಕ್ವೆಸ್ಟ್, ನಾಳೆ ಆರ್ಡ್ರ್ ಆಯ್ತವೆ, ಬೇಡ.
ಬಲೆ ಕಲ್ತು ಬಿಟ್ಟಿದ್ದೀರಪ್ಪ ಇಬ್ರು ನೀವು ಕರೆಕ್ಟಾಗಿ.
ಹ್ಞೂ ಅಣ್ಣ, ಅದೇನಂದ್ರೆ ನಮ್ಮ ಅಪ್ಪ ನನಗೆ ಅವತ್ತು ಗುದ್ಲಿ ಕೊಟ್ಟದಕ್ಕೆ ನನ್ಗೆ ಹಸು ಬಂದಿರೋದು ಇವತ್ತು.
ಹಾ,
ನಾನು ದುಡಿಬೇಕು, ನಾನು ಇವತ್ತು 5,000 ಅನ್ನೋದು ದುಡಿಬೇಕು. ಇವತ್ತಿಲ್ವಾ ದಿನ ಬಿರಿಯಾನಿನೇ ತಿನ್ನೋಕ್ಕಾಗೋದಿಲ್ಲ ಅಣ್ಣ, ಉಪ್ಸಾರು ಸಿಗ್ತದೆ, ಮುದ್ದೆನೇ ಸಿಗ್ತದೆ,
ಸೊ ಈಗ ಅಭಿ ಸ್ಟಾರ್ ಹೋಟೆಲ್ ಕೂತ್ಕೊಂಡು ತಿನ್ನಕ್ಕೂ ರೆಡಿ, ನೆಲದ ಮೇಲೆ ಕೂತ್ಕೊಂಡು ತಿನ್ನಕ್ಕೂ ರೆಡಿ.
ರೆಡಿ. ನಾನು ಶೂಟಿಂಗ್ ಮಾಡ್ತಾ ಇರ್ತೀವಿ, ಅಲ್ಲೆಲ್ಲ ಬಂದ್ಬಿಟ್ಟು ನಮ್ಮದೇ ಇರ್ತದಲ್ಲ ಸಾಂಗ್ ಶೂಟಿಂಗ್ಗಳು, ಅಣ್ಣ ಬಣ ಇತ್ತಗಣ ಇದು ನನ್ಗೆ ಹಂಗೆ ಮಾಡ್ಬಿಟ್ಟಿರ್ಕಿಲ್ಲ, ನನಗೇನೋ ಅಂಬ್ ಬಂದ್ಬಿಡ್ತದೆ, ನಾಳೆ ದಿನ ಅದು ಬರಬಾರ್ದು, ಬೇಡ, ನಾನು ನಿಮ್ಮ ಜೊತೆನೇ ಕೂತ್ಕೊತೀನಿ, ನಾನೇ ಹಾಕತ್ತೀನಿ, ನಾನೇ ತಿಂತೀನಿ. ಅವತ್ತು 2 ಸಾಂಗ್ ಮಾಡಿ ವರ್ಷಾನ್ಗಟ್ಲೆ ಕಾದಿದ್ದೆ ಚಾನ್ಸ್ಗೋಸ್ಕರ. ಇವತ್ತು ಇಡೀ ಸೆಟ್ ಕಳಿಸ್ತಾರೆ ಪೂರ್ತಿ ಒಂದು ವ್ಯಾನ್ನೆ, ಕ್ಯಾಮ್ರಾ, ಆರ್ಟ್ ಡಿಪಾರ್ಟ್ಮೆಂಟು, ಹುಡುಗರು, ಹೀರೋಯಿನ್ನು, ಇಂಥವ್ರು ಬೇಕು ಅನ್ನೋ ಹಾಕ್ಸುಮ ಅಂತಾರೆ ಅವರು.
ಹತ್ತರಿಗೆ ನೈಸ್.
ಕೆಲಸ ತೋರಿಸ್ಬಿಡ್ಬೇಕಣ್ಣ ಯಾವತ್ತು. ಸುಮ್ಮನೆ ಮಾತಾಡ್ತೀನಿ, ಬಳಂಗ್ ಬಿಡ್ತೀನಿ, ನಾನು ಹಂಗೆ ಮಾಡ್ಬಿಡ್ತೀನಿ ಸರ್, ನಮ್ಗೆ ಚಾನ್ಸ್ ಕೊಡಿ. ಕೆಲಸ ತೋರ್ಸೋರು ಕರೀತಾರೆ ನನ್ಗೆ. ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಆದ್ಮೇಲೆ ಕರೆದ್ರು, ಒಂದಷ್ಟು ಸಿನಿಮಾಗಳು ಸಣ್ಣ ಪುಟ್ಟ ಚಾನ್ಸ್ಗಳು ಕೊಟ್ಟರು, ವರ್ಕ್ ಮಾಡಿದ್ವಿ.